ಯಡಿಯೂರಪ್ಪಣ್ಣ ಅವರು ವಾರಂಟಿ ಹೋಗಿದ್ದಾರೆ. ಏನೋ ಒಂದು ಇಂಟೆನ್ಷನ್ ಸರ್ಕಾರ ಉದ್ದೇಶಪೂರ್ವಕ ಇದು ಮಾಡ್ತಿದೆ ಅನ್ನೋ ಆರೋಪ.
ನೋಡಿ, ನಿಮಗೂ ತಿಳ್ಕೊಂಡಿದ್ದವರು, ಇದು ಪೋಸ್ಕೋ ಆ್ಯಕ್ಟ್ ಏನಿದೆ, ಇದು ಪೋಸ್ಕೋ ಆ್ಯಕ್ಟ್ ಅತ್ಯಂತ ಗಂಭೀರವಾದಂಥ, ಇದು ಕೇಂದ್ರ ಸರ್ಕಾರದ ಒಂದು ಕಾನೂನು ಮುಖಾಂತರ ತಂದಿರುವಂಥದ್ದು. ಅಪ್ರಾಪ್ತ ವಯಸ್ಸಿನ ಮಕ್ಕಳ ಮೇಲೆ ಏನಾದರೂ ಆರೋಪಗಳು ಕೇಳಿ ಬಂದರೆ ಅದಕ್ಕೆ ಪೋಸ್ಕೋ ಆ್ಯಕ್ಟು ತುಳಿಸೋದು ಆಗ್ತದೆ. ಹೀಗಾಗಿ ಇದರಲ್ಲಿ ಯಾವ ಸರ್ಕಾರಗಳು ಕೂಡ ಯಾರೂ ಕೂಡ ಹಸ್ತಕ್ಷೇಪ ಮಾಡಲಿಕ್ಕೆ ಬರೋದಿಲ್ಲ, ಯಾರನ್ನೂ ಯಾರೂ ಪ್ರೊಟೆಕ್ಟ್ ಮಾಡಲಿಕ್ಕೂ ಬರೋದಿಲ್ಲ. ತಾವು ನೋಡಿದ್ರಿ ಈಗಾಗಲೇ ಚಿತ್ರದುರ್ಗದ ಮುರುಘಾ ಮಠದಲ್ಲಿ ಆ ಸ್ವಾಮಿಗಳ ನೋಡಿದಿರಿ. ಹೀಗಾಗಿ ಪೋಸ್ಕೋ ಆ್ಯಕ್ಟು ಇದು ತಂದೇ ಆದಂಥ ಕ್ರಮಗಳನ್ನ ಇವತ್ತು ದಿವಸ ಕೈಗೊಳ್ತದೆ. ಹೀಗಾಗಿ ಅವ್ರ ಮೇಲೆ ಇವತ್ತೊಂದು ದಿವಸ ನಾವು ಅಲ್ಲ, ಹೈಕೋರ್ಟ್ ಇವತ್ತೊಂದು ದಿವಸ ವಾರಂಟನ್ನು ಇವತ್ತೊಂದು ದಿವಸ ಅದು ಅವ್ರ ಮೇಲೆ ಹೈಕೋರ್ಟ್ ತೀರ್ಪು ಕೊಟ್ಟಿದೆ.
ಚುನಾವಣೆಯಲ್ಲಿ ಸೋಲಿನ ಕಾರಣಕ್ಕಾಗಿ ಕಾಂಗ್ರೆಸ್ ರಾಜಕೀಯ ಷಡ್ಯಂತ್ರ ಮಾಡ್ತಾ ಇದೆ
ಈ ಥರ ಮಾಡ್ತಾ ಇದ್ದಾರೆ
ನೋಡ್ರಿ, ಕೋರ್ಟ್ ಆದೇಶ ಇದೆ, ಕೋರ್ಟ್ ಅಲ್ರಿ,
ಅನ್ನೋ ಆರೋಪ ಕಾಂಗ್ರೆಸ್ ಇದು ಬಿಜೆಪಿ ನಾಯಕ.
ಬಿಜೆಪಿ ನಾಯಕ
ಪೋಸ್ಕೋ ಆ್ಯಕ್ಟು ಕೋರ್ಟ್ ಆದೇಶ ಇದೆ, ಪೋಸ್ಕೋ ಆ್ಯಕ್ಟ್ ಪ್ರಕಾರ ಕೋರ್ಟ್ ಡೈರೆಕ್ಷನ್ಸ್ ಕೊಟ್ಟಿದೆ. ಇದರಲ್ಲಿ ಕಾಂಗ್ರೆಸ್ಸು BJP ಪ್ರಶ್ನೆಯಲ್ಲಿ ಬರ್ತದೆ.
ಸರ್.
ಅಲ್ಲ, ಈ ವಯಸ್ಸಿನಲ್ಲಿ ಇದೆಲ್ಲ ಯಾಕಂದ್ರೆ ಹಿಂದೆನೂ ಗೃಹ ಸಚಿವರೇ ಹೇಳಿದ್ರು ಈ ರೀತಿ ಸುಳ್ಳು ಕೇಸುಗಳು ಮಾಡಿದ್ದಾರೆ ಅಂತ ಗೃಹ ಸಚಿವರೇ ಹೇಳಿದಂತ ಸಂದರ್ಭದಲ್ಲಿ ಈಗ ಯಾಕೆ ಅದು ಮತ್ತೆ ಇದಾಯ್ತಂತ
ದರ್ಶನ್
ನೋಡಿ, ನೀವು ತಿಳ್ಕೊಂಡೋದಿರೋದು ಭಾವಿಸ್ತೇನೆ ನಾನು. ಯಾಕಂದರೆ ಪೋಸ್ಕೋ ಆ್ಯಕ್ಟು ಇದನ್ನು ಕಂಪ್ಲೇಂಟ್ ಕೊಟ್ಟ ಮೇಲೆ ತಪ್ಪಿಸ್ತರಲ್ಲ ಅಂತ ಅನ್ನೋದು ನ್ಯಾಯಾಲಯ ನಿರ್ಧಾರ ಮಾಡ್ತದೆ, ಸರ್ಕಾರ ನಿರ್ಧಾರ ಮಾಡುವಂಥದ್ದಲ್ಲ. ಹೀಗಾಗಿ ಪೋಸ್ಕೋ ಆ್ಯಕ್ಟ್ ಮೇಲೆ ಒಮ್ಮೆ ಕಂಪ್ಲೇಂಟ್ ಮಾಡಿ ಅವರು ಮ್ಯಾಜಿಸ್ಟ್ರೇಟ್ ಮುಂದೆ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಹೀಗಾಗಿ ಕಾಂಗ್ರೆಸ್ಸು BJPಲಿ ಪ್ರಶ್ನೆ ಬರೋಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಬೇಕು ನೀವು.
ಸರ್, ದರ್ಶನ್ಗೆ VIP treatment ಕೊಡೋದು, ಆ ರೀತಿ ಸ್ಟೇಷನ್ಗಳ ಮರೆಮಾಚೋದು ಯಾಕೆ ಇದೆಲ್ಲ ಸರ್?
ಅಂಥದ್ದು ಯಾವುದೂ ಇಲ್ಲ. ಇವತ್ತಿನ ದಿವಸ ಆರೋಪಿ ಆರೋಪಿನೇ, ಎಲ್ಲಿವರೆಗೆ ಅವರು ಅವ್ರ ಮೇಲೆ ಆರೋಪಗಳಿಂದ ಅವರು ಮುಕ್ತಗೊಳ್ಳೋದಲ್ಲ, ಅಥವಾ ಆರೋಪ ಸಾಬೀತಾದರೆ ಅವ್ರಿಗೆ ಶಿಕ್ಷೆ ಆಗ್ತದೆ.
ಸರ್? ಈಗ ಒಂದು ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಅವರು ಕೃಷಿ ಇಲಾಖೆ ರಾಯಭಾರಿ ಆಗಿದ್ರು, ಈಗಲೂ ಮುಂದುವರೆದಿದಾರ ಅಥವಾ ಏನಂತ
ನೋಡಿ, ಮುಂದುವರಲಿಕ್ಕೆ ಹೆಂಗೆ ಸಾಧ್ಯ? ಅದು ಇಂಥ ಒಂದು ಇದರಲ್ಲಿ ಅದು ಆದಮೇಲೆ ಇವತ್ತಿನ ದಿವಸ ಅದು ರಾಯಭಾರಿ ಆಗುವ ಮುಂದುವರಿಯುವಂಥ ಪ್ರಶ್ನೆ ಬರೋದಿಲ್ಲ.
ಸರ್, ಈಗ ರಾಜಣ್ಣ ಅದೇ ಹೇಳ್ತಿದ್ದಾರೆ, DCMಗಳು ಆಗಬೇಕು, ಇನ್ನು 3 DCMಗಳಾಗಬೇಕು ಸರ್.
ನೋಡಿ, ಅದೆಲ್ಲವೂ ಕೂಡ ನಾವು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡ್ತೇನೆ. ನಾನು ಬಹಿರಂಗವಾಗಿ ನಾನು ಹೇಳಿಕೆ ಕೊಡಲಿಕ್ಕೆ ಬಯಸೋದಿಲ್ಲ. ಪಕ್ಷನೂ ಕೂಡ ಇದೆ, ಏನಂಥವೆಲ್ಲ ವಿಚಾರಗಳನ್ನ ಪಕ್ಷದ ನಾಲ್ಕು ಗೋಡೆಗಳ ಮಧ್ಯೆ ಪಕ್ಷದಲ್ಲಿ ನಮ್ಮ ಅಭಿಪ್ರಾಯನ ನಾವು ಸಲ್ಲಿಸಿದ್ವಿ. ಮತ್ತು ಮುಂದೆನೂ ಕೂಡ ಏನೇನಿದೆ ನಮಗೆ ತಿಳಿದಂಥ ನಮ್ಮ ಅಭಿಪ್ರಾಯಗಳನ್ನ ನಾವು ತಿಳಿಸ್ತೀವಿ.
ಈಗ ನಮ್ಮವರೇ
ಸರ್? ಈಗ ಒಂದೇನಂದ್ರೆ, ಈಗ ಕೆಲವೊಬ್ರೇನು ಲೋಕಸಭೆ ಎಲೆಕ್ಷನ್ ಅಲ್ಲಿ ಯಾರ್ಯಾರು ಹಿನ್ನಡೆ ಆಗಿದೆ ಜಿಲ್ಲಾ ಉಸ್ತುವಾರಿ ಸಚಿವರು, ಅವ್ರದ್ದು ತಲೆದಂಡ ಆಗುತ್ತೆ ಅನ್ನೋ ಒಂದು ಮಾತು ಕೇಳ್ಬಾರ್ದು.
ಅಂಥದ್ದು ಯಾವುದೂ ಕೂಡ ಆಗಿಲ್ಲ. ಅದು ಎಲ್ಲ ಮಾಧ್ಯಮದ ಸೃಷ್ಟಿ. ಇವತ್ತು ಎಲ್ಲರೂ ಗಂಭೀರವಾಗಿ ಚುನಾವಣೆ ಮಾಡಿರಿ ಹಿಂಗಂತ ಹೇಳಿ ಅನ್ನೋದನ್ನು ಇವತ್ತು ನಮ್ಮ ಹೈಕಮಾಂಡ್ ಇದು. ಆ ಪ್ರಕಾರ ಎಲ್ಲರೂ ಕೂಡ ಗಂಭೀರವಾಗಿ ಎಲೆಕ್ಷನ್ ಮಾಡಿದ್ದಾರೆ.
ಕೆಲವೊಂದ್ ಕಡೆ ಸೋಲಾಗಿದೆ, ಅದರಲ್ಲೂ ಏನು ಜಿಲ್ಲಾ ಉಸ್ತುವಾರಿ ಸಚಿವರ ಕ್ಷೇತ್ರಗಳಲ್ಲಿ ಲೀಡ್
ಮನೆಯವರೇ.
ಅಂಥವೇನು ಪ್ರಶ್ನೆ ಇರೋದಿಲ್ಲ, ಅಂಥವು ಯಾವುದೂ ಕೂಡ ಪ್ರಶ್ನೆ ಇಲ್ಲ. ಅದನ್ನು ನಾವು ಪಕ್ಷದಲ್ಲಿ ನಾವು ಆತ್ಮಾವಲೋಕನ ಮಾಡ್ಕೋತೀವಿ, ಯಾವ ರೀತಿ ಮುನ್ನಡೆಬೇಕು, ಯಾಕೆ ಸೋಲಾಯಿತು, ಯಾಕೆ ಹಿನ್ನಡೆ ಆಯಿತು ಅಂತ ಎಲ್ಲರೂ ಕೂಡ ಚರ್ಚೆ ಮಾಡ್ತೀವಿ.
ಈ ಲೋಕಸಭೆ ಈ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ, ಲೋಕಸಭೆ ಚುನಾವಣೆ ನಂತರ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ.
ಮೊದಲು ಅವ್ರು ಮಹಾರಾಷ್ಟ್ರ ಸರ್ಕಾರ ನೋಡ್ಕೊಂತ ಹೇಳ್ರಿ, ಹೋಗಿ ಮಹಾರಾಷ್ಟ್ರದ ಸರ್ಕಾರ ಬೀಳ್ತಾ ಇದೆ ಅಲ್ಲಿ. ನಮ್ಮಲ್ಲಿ ಸರ್ಕಾರವನ್ನು ಇದು ಮಾಡ್ಬೇಕಾದ್ರೆ 60 ಜನ ಶಾಸಕರು ಬೇಕು. ಉಲ್ಟಾ BJPಯವರು ಒಬ್ಬಿಬ್ಬರು ಶಾಸಕರು ಈಗಾಗಲೇ ನಮ್ಮ ಜೊತೆ ಇದ್ದಾರೆ, ನೋಡಿದಿರಿ ನೀವು ಕೂಡ ಕಂಡಿದ್ದೀರಿ. JDSನವರು ಭಾಳಷ್ಟು ಜನ ಇವತ್ತು ದಿವಸ ಇಲ್ಲಿ ನಮ್ಮ ಕಡೆ ಕಾಂಗ್ರೆಸ್ ಕಡೆ ಪಕ್ಷ ಸೇರ್ಬೇಕಂತಾರೆ. ಹೀಗಾಗಿ ನಮ್ಮಲ್ಲಿ 60 ಶಾಸಕರು ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸ್ಬೇಕಾಗ್ತದೆ. ನಮ್ಮಲ್ಲಿ ಒಬ್ಬರು ಶಾಸಕರು ಅಂಥವ್ರು ಹೊಂಡೋದಲ್ಲ. ಮಹಾರಾಷ್ಟ್ರದಲ್ಲಿ ಹಿಂದೆ ಆಗಿದ್ದಾಗ ಅದು 2/3 ಮೆಜಾರಿಟಿ ಇತ್ತು, ಆ್ಯಂಟಿ ಡಿಫೆಕ್ಷನ್ ಆ್ಯಕ್ಟ್ ಲಾಗು ಆಗ್ತಿರ್ಲಿಲ್ಲ. ಇಲ್ಲಿ 60 ಜನ ಬೇಕು. ಹುಡುಗಾಟನ ಇದು. ಇಲ್ಲಿಕಂದ್ರೆ ನೀವು ಸರ್ಕಾರವನ್ನು ಇದು ಮಾಡ್ಬೇಕಂದ್ರೆ 2/3 ಮಾಡ್ಬೇಕಂದ್ರೆ ಇವತ್ತು ದಿವಸ 95 ಬೇಕು. 95 ಶಾಸಕರು ಸಿಗ್ತಾರೆ ಅವ್ರಿಗೆ, 60 ಜನ ಶಾಸಕರು ಸಿಗ್ತಾರೆ ಅವ್ರಿಗೆ. ನಮ್ಮಲ್ಲಿ ಯಾರು ಅಂಥ ಶಾಸಕರಿಲ್ಲ, ಒಬ್ಬರೇ ಒಬ್ಬರು ಶಾಸಕರು ಕೂಡ ಇವತ್ತು BJPಗೆ ಹೋಗುವಂಥ ಪ್ರಶ್ನೆ ಬಂದಿಲ್ಲ.
ನಿಮ್ಮ ಮೇಲೆ.
ಸರ್, ಶಾಸಕರು ಅಂದ ಕೂಡಲೇ ಈಗ ಶಾಸಕರು ಈಗ ಗ್ಯಾರಂಟಿಗಳ ಬಗ್ಗೆ ಅಪಸ್ವರ ತೆಗಿತಾ ಇದ್ದಾರೆ, ಅದ್ರ ಬಗ್ಗೆ
ಅದು ಚರ್ಚೆ ಮಾಡ್ತೀವಿ, ಗ್ಯಾರಂಟಿ ಯಾಕೆ ಎಷ್ಟು ಮಟ್ಟಿಗೆ ನಮಗೆ ಕೈ ಹಿಡಿತು, ಕೈ ಹಿಡಿಲಿಲ್ಲ, ಏನು ಯಾಕೆ ಅನ್ನೋದು ನಮ್ಮ ಪಕ್ಷದಲ್ಲಿ ಚರ್ಚೆ ಮಾಡ್ತೀವಿ, ಅದನ್ನು ಸರ್ಕಾರದಲ್ಲಿ ಚರ್ಚೆ ಮಾಡ್ತೀವಿ.
ಅಲ್ಲ, ವಾಪಸ್ ಏನಾದ್ರು ತಗೊಳ್ಳೋ ಸಾಧ್ಯತೆಗಳಿದಾವೆ?
ಅಂತ ಯಾವುದು ಕೂಡ ಈಗ ನಮ್ಮ ಮುಂದಿಲ್ಲ ಈಗ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.